ಚಂದ್ರಣ್ಣ, ಎಲ್ಲ ಸಂದರ್ಭದಲ್ಲೂ ಕೂಡ ನಾವು ಮಾತನಾಡಬೇಕಾಗಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ನಾವು ಮೌನವಾಗಿರೋದು ಕೂಡ ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರ ಆಗತ್ತೆ ಅಂತ ಕೆಲವು ದಿನಗಳ ಹಿಂದೆ ಬಿಗ್ ಬಾಸ್ ಮನೆಯ ಬೆಡ್ರೂಮ್ನಲ್ಲಿ ಕೂತು ರಕ್ಷಿತಾ ಶೆಟ್ಟಿ ಚಂದ್ರಪ್ರಭಾ ಅವರಿಗೆ ಒಂದು ಮಾತನ್ನ ಹೇಳಿದ್ರು. ತುಂಬಾ ಅದ್ಭುತವಾದಂಥ ಮಾತದು, ತುಂಬಾ ಅರ್ಥಪೂರ್ಣವಾದಂಥ ಮಾತು. ಕೇವಲ ಮಾತಲ್ಲಿ ಮಾತ್ರ ರಕ್ಷಿತಾ ಈ ಮಾತನ್ನ ಆಡಿದ್ದಲ್ಲ, ಅದರಂತೆಯೇ ಅವರು ನಡ್ಕೊಂಡವರು ಕೂಡ. ಅದು ಕೇವಲ ನುಡಿಯಾಗಿರದೆ ಅದನ್ನ ನಡೆಯಲೂ ಕೂಡ ಅಳವಡಿಸಿಕೊಂಡವರು ರಕ್ಷಿತಾ ಶೆಟ್ಟಿ. ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ ಇರ್ಬೋದು ಅಥವಾ ಬಿಗ್ ಬಾಸ್ ಮನೆಯಲ್ಲಿ ಬೇರೆ ಬೇರೆ ಸನ್ನಿವೇಶಗಳಲ್ಲಿ ಅವರ ಮೇಲೆ ಒಂದಷ್ಟು ಅಪವಾದಗಳು ಅಥವಾ ಆರೋಪಗಳು ಬಂದಾಗ ಉಳಿದ ಸ್ಪರ್ಧಿಗಳು ನೀವು ಮಾಡಿದ್ದು ಸರಿಯಲ್ಲ, ತಪ್ಪು ಅಂತ ಆರೋಪಗಳನ್ನ ಮಾಡಿದಾಗ ಎಷ್ಟೋ ಸಂದರ್ಭದಲ್ಲಿ ಅದಕ್ಕೆ ಉತ್ತರವನ್ನ ಕೊಟ್ರೆ ಬಹುತೇಕ ಸಂದರ್ಭದಲ್ಲಿ ಏನೂ ಹೇಳದೆ ಸುಮ್ಮನಾದವರು ರಕ್ಷಿತಾ. ಯಾಕಂದ್ರೆ ಕೆಲವೊಂದು ಸಂದರ್ಭದಲ್ಲಿ ನಾವು ಮಾತನಾಡದೇ ಇದ್ರೆ ಅದರಲ್ಲೇ ಒಂದು ಉತ್ತರ ಇರುತ್ತೆ ಅಂತ. ಬಿಗ್ ಬಾಸ್ ಮನೆಯಲ್ಲಿ ಧ್ರುವಂತ್ ಅವರು ಅನೇಕ ಬಾರಿ ರಕ್ಷಿತಾ ಅವರ ಭಾಷೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಳ್ಳು ಸುಳ್ಳು ಆರೋಪಗಳನ್ನೇ ಮಾಡಿದ್ದಾರೆ ಅನ್ನೋದು ವೀಕ್ಷಕರು ಸಹಿತ ಕಿಚ್ಚ ಸುದೀಪ್ ಅವರಿಗೂ ಕೂಡ ಗೊತ್ತಿದೆ. ಧ್ರುವಂತ್ ಅವರು ಎಂತ ಗೊತ್ತಾ ಗೈಸ್ ಅಂತ ಮಾತನಾಡುತ್ತಾ ಸಾಕಷ್ಟು ಬಾರಿ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಅವರಿಗೆ ಅವಮಾನ ಮಾಡಿದ್ದಾರೆ. ಆದ್ರೆ ಧ್ರುವಂತ್ ಅವರು ಮಾಡಿದಂತಹ ಆ ಅವಮಾನಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ದೊಡ್ಡ ವಿಷಯ ಮಾಡದೆ, ರಿಯಾಕ್ಟ್ ಮಾಡದೆ ಸುಮ್ಮನಾಗಿದ್ರು ರಕ್ಷಿತಾ ಶೆಟ್ಟಿ. ಆದ್ರೆ ಆ ಪುಟ್ಟ ಹುಡುಗಿ ನಿನ್ನೆಯ ಎಪಿಸೋಡ್ನಲ್ಲಿ ಧ್ರುವಂತ್ ವಿರುದ್ಧ ಸಿಡಿದೆದ್ದಿದ್ರು. ಇಷ್ಟು ದಿನ ರಕ್ಷಿತಾ ಯಾಕೆ ಮೌನವಾಗಿದ್ರು, ಯಾಕೆ ಧ್ರುವಂತ್ ಸುಳ್ಳು ಸುಳ್ಳು ಆರೋಪ ಮಾಡಿದ್ರು ಕೂಡ ಅದಕ್ಕೆ ಸರಿಯಾದಂಥ ತಿರುಗೇಟನ್ನ ಕೊಟ್ಟಿರ್ಲಿಲ್ಲ ಅಂತ ಜನ ಅಚ್ಚರಿಯನ್ನ ವ್ಯಕ್ತಪಡಿಸಿದ್ರು. ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರು, ರಕ್ಷಿತಾ ಮಾತನಾಡ್ಬೇಕು, ಧ್ರುವಂತ್ ಹಾಗೆ ಸುಳ್ಳು ಆರೋಪ ಮಾಡಿದ್ರು ಕೂಡ ಯಾಕೆ ರಕ್ಷಿತಾ ಸೈಲೆಂಟ್ ಆಗಿದ್ದಾರೆ ಅಂತ. ಆದ್ರೆ ರಕ್ಷಿತಾ ಒಂದು ಸೂಕ್ತ ಸಂದರ್ಭಕ್ಕಾಗಿ ಕಾಯ್ತಾ ಇದ್ರು ಅನ್ನೋದು ನಿನ್ನೆ ಗೊತ್ತಾಗಿದೆ. ಕಿಚ್ಚ ಸುದೀಪ್ ಅವರ ಮುಂದೆಯೇ ಧ್ರುವಂತ್ ಅವರ ವಿರುದ್ಧ ಸಿಡಿದೆದ್ದಿದ್ದಾರೆ. ಎಲ್ರೂ ಕೂಡ ಒಂದು ಕ್ಷಣ ಅವರ ಆ ಒಂದು ಕೋಪವನ್ನ ನೋಡಿ ಅಚ್ಚರಿಯನ್ನ ವ್ಯಕ್ತಪಡಿಸಿದ್ದಾರೆ. ಅವರು ಪ್ರತಿ ಸಾಲುಗಳು ಏನು ಮಾತನಾಡಿದ್ದಾರೆ ಅದೆಲ್ಲವೂ ಕೂಡ ಅರ್ಥಪೂರ್ಣವಾಗಿತ್ತು. ಕಿಚ್ಚ ಸುದೀಪ್ ಅವರು ಕೂಡ ದಂಗಾಗಿ ರಕ್ಷಿತಾ ಅವರನ್ನ ನೋಡ್ತಾನೆ ನಿಂತಿದ್ರು. ನಿನ್ನೆಯ ಎಪಿಸೋಡ್ ಅಂತೂ ತುಂಬಾನೇ ಮಜವಾಗಿತ್ತು. ಅದರಲ್ಲೂ ಕೂಡ ರಕ್ಷಿತಾ ಶೆಟ್ಟಿ ಮಾತನಾಡಿದ್ದು ಅವರ ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಖುಷಿ ಕೊಟ್ಟಿತ್ತು. ಈ ರೀತಿಯಾಗಿ ಆಟವನ್ನ ಮುಂದುವರಿಸು, ಖಂಡಿತವಾಗ್ಲೂ ಬಿಗ್ ಬಾಸ್ ಟ್ರೋಫಿ ನಿನ್ನದಾಗತ್ತೆ ಅಂತ ಸಾಕಷ್ಟು ಜನ ರಕ್ಷಿತಾ ಅವರಿಗೆ ಹರಸ್ತಿದ್ದಾರೆ. ನಿನ್ನೆ ರಕ್ಷಿತಾ ಶೆಟ್ಟಿ ಕಿಚ್ಚ ಸುದೀಪ್ ಅವರ ಮುಂದೆಯೇ ಧ್ರುವಂತ್ ಅವರಿಗೆ ಒಂದು ಚಾಕನ್ನ ಹಾಕಿ ಅದಕ್ಕೆ ಸಂಬಂಧಪಟ್ಟಂತೆ ಎಕ್ಸ್ಪ್ಲನೇಷನ್ ಅನ್ನ ಕೊಡ್ತಾರೆ. ನಾನ್ ಯಾಕೆ ಧ್ರುವಂತ್ ಅವರಿಗೆ ಚಾಕನ್ನ ಹಾಕ್ದೆ ಈ ಒಂದು ಟಾಸ್ಕ್ ನಲ್ಲಿ ಅಂತ. ಎಂತ ಗೊತ್ತುಂಟ ಗೈಸ್, ಹಾಗೆ ಯಾರು ಕೂಡ ಮಾತಾಡಲ್ಲ ಸರ್, ನಮ್ಮ ಮ್ಯಾಂಗ್ಳೂರಲ್ಲಿ ಯಾರು ಕೂಡ ಈ ರೀತಿ ಮಾತನಾಡಲ್ಲ ಸರ್ ಅಂತ ಧ್ರುವಂತ್ ಅವರು ಹೇಳ್ತಾರೆ, ಆದ್ರೆ ನಾನು ಹಾಗೆಯೇ ನನ್ನ ಜನರ ಜೊತೆ ಮಾತನಾಡಿ ಮಾತನಾಡಿ ಒಂದು ಹೊಸ ಕನ್ನಡ ಯೂಟ್ಯೂಬ್ ಚಾನೆಲ್ ಅನ್ನ ಓಪನ್ ಮಾಡಿ 6 ತಿಂಗಳಲ್ಲಿ ಬಿಗ್ ಬಾಸ್ ಮನೆಗೆ ಬಂದಿದ್ದೇನೆ, ಇದು ನನ್ನ ತಾಕತ್ತು ಅಂತ ಒಂದೇ ಒಂದು ವಾಕ್ಯದಲ್ಲಿ ಧ್ರುವಂತ್ ಬಾಯಿ ಮುಚ್ಚಿಸಿದ್ದಾರೆ. ಆ ಮೂಲಕ ತನ್ನ ಪವರ್ ಎಂಥದ್ದು ಅನ್ನೋದನ್ನ ಎಲ್ಲರ ಮುಂದೆ ರಕ್ಷಿತಾ ತೋರಿಸಿದ್ದಾರೆ. ನನ್ನ ಭಾಷೆಯ ಬಗ್ಗೆ ನೀವು ಮಾತಾಡ್ತೀರಿ, ಆದ್ರೆ ಈ ಭಾಷೆಯೇ ಇವತ್ತು ಬಿಗ್ ಬಾಸ್ ಮನೆಗೆ ನನ್ನನ್ನ ಕರ್ಕೊಂಡು ಬಂದಿದೆ, ಹಾಗಾಗಿ ಆ ಭಾಷೆಗೆ ಎಷ್ಟು ಮಹತ್ವ ಇದೆ ಅನ್ನೋದನ್ನ ಅವರು ಕಿಚ್ಚ ಸುದೀಪ್ ಅವರ ಮುಂದೆಯೇ ಧ್ರುವಂತ್ ಅವರಿಗೆ ಹೇಳಿದ್ದಾರೆ. ಸರ್, ಧ್ರುವಂತ್ ಅವರು ಹೇಳ್ತಾರೆ, ಅವರು ಹಾಗೆ ಹೇಳ್ತಾರೆ ಹೀಗೆ ಹೇಳ್ತಾರೆ ಅಂತ. ಆದ್ರೆ ಸರ್, ಎಲ್ಲರ ಹಾಗೆ ಎಲ್ಲರೂ ಕೂಡ ಇರೋದಿಲ್ಲ. ನನ್ನ ರೀತಿ ಧ್ರುವಂತಣ್ಣ ಇರೋದಿಲ್ಲ, ಧ್ರುವಂತಣ್ಣ ಅವರ ರೀತಿ ನಾನಿರೋದಿಲ್ಲ. ಹೌದು, ನನಗೆ ಪ್ರೌಡ್ ಫೀಲಿಂಗ್ ಇದೆ, ಯಾಕಂದ್ರೆ I am unique, ನಾನು ಭಿನ್ನವಾಗಿದ್ದೇನೆ ಅಂತ ನನಗೆ ಖುಷಿ ಇದೆ. ನೀವು ನನ್ನ ಹಾಗೆ ಯಾರನ್ನೂ ಕೂಡ ನೋಡಿಲ್ಲ ಅಂತ ಹೇಳ್ತೀರಾ, ಅದು ನಿಮ್ಮ ಸಮಸ್ಯೆ ಅಂತ ಹೇಳ್ತಾರೆ. ಆ ಮೂಲಕ ಇಷ್ಟು ದಿನ ಧ್ರುವಂತ್ ಅವರ ಮೇಲೆ ಅಡಗಿಸಿಟ್ಟುಕೊಂಡಿದ್ದಂಥ ಆ ಎಲ್ಲ ಕೋಪವನ್ನ ಕಿಚ್ಚನ ಮುಂದೆಯೇ ಹೊರಹಾಕ್ತಾರೆ ರಕ್ಷಿತಾ ಶೆಟ್ಟಿ. ನಿಜಕ್ಕೂ ನಿನ್ನೆಯ ಆ ಎಪಿಸೋಡ್ನಲ್ಲಿ ಒಂದೊಂದು ವಾಕ್ಯ ರಕ್ಷಿತಾ ಶೆಟ್ಟಿ ಏನ್ ಮಾತನಾಡ್ತಾರೆ ಅದೆಲ್ಲವೂ ಕೂಡ ಅಷ್ಟೇ ಅದ್ಭುತವಾದಂತಹ ಮಾತುಗಳು. ನೀವು ಪ್ರತಿ ವಿಚಾರಕ್ಕೂ ಕೂಡ ಮಲ್ಲಮ್ಮ ಮಲ್ಲಮ್ಮ ಅಂತೀರ, ಪ್ಲೀಸ್ ಮಲ್ಲಮ್ಮ ಅವರ ಹೆಸರನ್ನ ತೆಗೆದುಕೊಳ್ಬೇಡಿ. ಅಜ್ಜಿ, ನೀವು ಅವರನ್ನ ನಂಬಬೇಡಿ, ಇವರನ್ನ ನಂಬಬೇಡಿ, ಮೋಸ ಮಾಡ್ತಾರೆ ಅಂತ ಎಲ್ಲ ನೀವು ಪದೇ ಪದೇ ಅವರಿಗೆ ಹೇಳ್ತಾ ಇದ್ರಿ. ಆದ್ರೆ ಅವರಿಗೆ ವಯಸ್ಸಾಗಿದೆ, ಅವರ ಮನಸ್ಸು ಮಗು ತರ, ಅವರಿಗೆ ಇವರು ಹೇಳೋದೆಲ್ಲ ಅರ್ಥ ಆಗತ್ತಾ? ಈ ರೀತಿ ಹೇಳಿದ್ರೆ ಅವರ ಮೈಂಡಲ್ಲಿ ಏನಿರುತ್ತೆ ಅಂತ ಕಿಚ್ಚ ಸುದೀಪ್ ಅವರ ಮುಂದೆಯೇ ಧ್ರುವಂತ್ ಅವರಿಗೆ ವಾಗ್ದಾಳಿ ನಡೆಸಿದ್ದಾರೆ. ಮಲ್ಲಮ್ಮ ಅವರು ಹೊರಗೆ ಹೋಗೋದಕ್ಕೆ 80% ಕಾರಣ ಧ್ರುವಂತ್ ಅಂತ ನೇರವಾಗಿ ಕಿಚ್ಚ ಸುದೀಪ್ ಅವರ ಮುಂದೆ ಹೇಳಿದ್ದಾರೆ. ಧ್ರುವಣ್ಣ, ಅಲ್ಲ ಅಲ್ಲಲ್ಲ ಸಾರಿ, ನನ್ನ ಅಣ್ಣ ಆಗೋದಕ್ಕೆ ನಿಮಗೆ ಯಾವುದೇ ರೀತಿಯಾದಂತಹ ಯೋಗ್ಯತೆ ಇಲ್ಲ ಧ್ರುವ್ ಸರ್ ಅಂತ ರಕ್ಷಿತಾ ಶೆಟ್ಟಿ ಖಡಕ್ಕಾಗಿಯೇ ಧ್ರುವ್ ಅವರನ್ನ ಎಚ್ಚರಿಸಿದ್ದಾರೆ. ಆ ಮೂಲಕ ಇಷ್ಟು ದಿನ ತನ್ನ ಮನಸ್ಸಲ್ಲಿ ಹುದುಗಿಟ್ಟುಕೊಂಡ ಕೋಪ, ರೋಷ, ವೇಷ ಎಲ್ಲವನ್ನ ಕೂಡ ಕಿಚ್ಚ ಸುದೀಪ್ ಅವರ ಮುಂದೆಗೆ ಹೊರಹಾಕಿದ್ದಾರೆ. ಆ ಮೂಲಕ ನಾನು ಏನ್ ಮಾತನಾಡಿದ್ರೂ ಕೂಡ ರಕ್ಷಿತಾ ರಿಯಾಕ್ಟ್ ಮಾಡಲ್ಲ, ನಾನು ಏನ್ ಹೇಳಿದ್ರು ಕೂಡ ಆಕೆ ಸುಮ್ಮನಿರ್ತಾಳೆ, ಭಾಷೆ ಮೊದಲೇ ಬರೋದಿಲ್ಲ, ಹಾಗಾಗಿ ಆಕೆಗೆ ನನಗೆ ಉತ್ತರ ಕೊಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಧ್ರುವಂತ ತಿಳ್ಕೊಂಡಿದ್ರು. ಆದ್ರೆ ನನಗೂ ಕೂಡ ಸಂದರ್ಭ ಸಿಕ್ಕಾಗ ಸರಿಯಾಗಿ ಮಾತನಾಡೋದಕ್ಕೆ ಬರುತ್ತೆ, ಹಾಗೆ ನಾನು ಮಾತಾಡಿದ್ರೆ ವ್ಯಾಲಿಡ್ ಪಾಯಿಂಟ್ ಅನ್ನೇ ಮಾತಾಡ್ತೀನಿ ಅನ್ನೋದನ್ನ ರಕ್ಷಿತಾ ಪ್ರೂವ್ ಮಾಡಿದ್ದಾರೆ. ಧ್ರುವಂತ್ ಅವರು ಏನೆಲ್ಲ ರಕ್ಷಿತಾ ವಿರುದ್ಧ ಒಂದಷ್ಟು ಸುಳ್ಳು ಆರೋಪಗಳನ್ನ ಮಾಡಿದ್ರು, ಆ ಎಲ್ಲ ಸುಳ್ಳು ಆರೋಪಗಳನ್ನೇ ಪಾಸಿಟಿವ್ ಆಗಿ ತೆಗೆದುಕೊಂಡಂಥ ರಕ್ಷಿತಾ ಅದೇ ಆರೋಪಗಳ ಮೂಲಕವೇ ಧ್ರುವಂತ್ ಅವರಿಗೆ ಉತ್ತರವನ್ನ ಕೊಟ್ಟಿದ್ದಾರೆ. ಆ ಮೂಲಕ ಧ್ರುವಂತ್ ಅವರಿಗೆ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಮೇಲೆ ನೀವು ನನ್ನ ಮೇಲೆ ಈ ರೀತಿಯಾದಂಥ ಆರೋಪಗಳನ್ನ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಕೂಡ ನಾನು ಸುಮ್ಮನಿರೋದಿಲ್ಲ. ನಾನಿಲ್ಲಿಗೆ ಹೇಗೆ ಬಂದೆ ಅನ್ನೋದು ನನಗೆ ಗೊತ್ತಿದೆ, ಹಾಗೆ ನನ್ನ ಜನಕ್ಕೆ ಗೊತ್ತಿದೆ. ಆ ಮೂಲಕ ಧ್ರುವಂತ್ ಅವರ ಭಾಷೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಕ್ಷಿತಾ ಮೇಲಿನ ಆರೋಪಕ್ಕೆ ಫುಲ್ ಸ್ಟಾಪ್ ಹಾಕುವಂಥ ಕೆಲಸವನ್ನ ರಕ್ಷಿತಾ ಮಾಡಿದ್ದಾರೆ. ಅಲ್ಲಿದ್ದಂಥ ಅಶ್ವಿನಿ, ಜಾಹ್ನವಿ ಎಲ್ಲರೂ ಕೂಡ ರಕ್ಷಿತಾ ಮಾತಾಡ್ತಾ ಇದ್ದಂತೆ ದಂಗಾಗಿ ಹೋಗಿದ್ರು. ಮುಖ್ಯವಾಗಿ ರಕ್ಷಿತಾ ಅವರು ಮಾತಾಡ್ತಾ ಇದ್ದಂಥ ಹಾವ ಭಾವಗಳನ್ನೇ ನೋಡ್ತಾ ಕಿಚ್ಚ ಸುದೀಪ್ ಅವರು ದಂಗಾಗಿ ಹೋಗಿದ್ರು. ಒಟ್ನಲ್ಲಿ ರಕ್ಷಿತಾ ಶೆಟ್ಟಿ ಅವರಿಂದ ಇಂಥದ್ದೊಂದು ಉತ್ತರ ಬೇಕು ಅಂತ ಅವರ ಅಭಿಮಾನಿಗಳು ನಿರೀಕ್ಷೆ ಮಾಡಿದ್ರು. ತನ್ನ ಮೇಲೆ ಪ್ರತಿ ಬಾರಿ ತಪ್ಪುಗಳಿಲ್ಲದಿದ್ರೂ ಕೂಡ ಒಂದಷ್ಟು ಆರೋಪಗಳು ಬಂದಾಗ ರಕ್ಷಿತಾ ಅವರು ಮಾತನಾಡಲ್ಲ, ಸುಮ್ಮನೆ ಇರ್ತಾರೆ. ಆದ್ರೆ ಅವರು ಮಾತನಾಡಬೇಕು ಅಂತ ಸಾಕಷ್ಟು ಜನ ಆಗ್ರಹಿಸ್ತಾ ಇದ್ರು. ಆದ್ರೆ ನಿನ್ನೆ ರಕ್ಷಿತಾ ಎಲ್ಲರಿಗೂ ಕೂಡ ಸರಿಯಾದಂತಹ ಉತ್ತರವನ್ನ ಕೊಟ್ಟಿದ್ದಾರೆ. ಆ ಮೂಲಕ ಬಿಗ್ ಬಾಸ್ ಮನೆಯಲ್ಲಿ ತಾನು ಕೊನೆ ತನಕ ಇರ್ತೀನಿ ಅನ್ನೋ ಸಣ್ಣದೊಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಅವರ ಆ ಮಾತುಗಳು ಅವರ ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಖುಷಿಯಾಗಿದೆ.